ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ?
ಸಕಟಗಳೇ
ಆರಾಮಿದ್ದೀರಿ? ನಾವು ಕೂಡ ಆರಾಮ. ಈಗ ನೋಡ್ರಿ ಟೈಮ 7:30 ಇದ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮೂಹ ಅಂತಂದ್ರೆ ಇವ ಇದು ತೊಗೊಂಡನ್ರಿ, ಕಿಂಡರ್ ಜಾಯ್ ತೊಗೊಂಬಂದಾನ್ರಿ. ನಾ ಈ ದುಕಾನ್ಗೆ ಹೋಗೋರ್ ಪಪ್ಪನ ಜೊತೆ. ಅದ್ರೊಳಗೆ ಇವ ಸಾಮಾನುಗಳು ಬಂದವ್ರಿ ಅವನಿಗೆ, ಆಟ ಸಾಮಾನ. ಈಗ ಯಜಮಾನ್ರಿ ಅಂತಂದ್ರೆ ಚಾ ಕುಡ್ದು ಹೋದ್ರಿ, ಅವ್ರಿಗೆ ದೀಕ್ಷನ್ ಚಾ ಮಾಡಿದ್ರಿ. ಮತ್ತೀಗ ಅಂತಂದ್ರೆ ಹಾಲಿನ ಪ್ಯಾಕೆಟ್ ತೊಗೊಂಬಂದಾರ್ರಿ, ಯಾಕಂದ್ರೆ ಮುತ್ಯದ ಬಂದಾರಲ್ರಿ, ಅದಕ್ಕೆ ಈಗ ಹಾಲಿನ ಪ್ಯಾಕೆಟ್ ತೊಗೊಂಬಂದಾರಿ. ಹಾಲಿನ ಚಾ ಇಟ್ಟೀನಿ. ಅವ್ರಂತೂ ದೀಕ್ಷನ್ ಚಾ ಕುಡ್ದು ಹೋದ್ರಿ. ಈಗ ಹಾಲಿನ ಚಾ ಇಟ್ಟೀನಿ ರೀ. ಹಾಲಿನ ಚಾ ಮಾಡ್ಕೊಂಡ ಎಲ್ಲರೂ ಚಾ ಕುಡ್ದ ಅಡ್ಗೆ ಮಾಡ್ಬೇಕ್ರಿ. ಸಮುದಾಯ ಇವಾಗ ಶನಿವಾರ ರೀ, ಆದ್ರೆ ಶನಿವಾರ ಇದ್ರ ಭೀ ಸಾಲಿ ಫುಲ್ ಇಟ್ಟಾರಿ ಅವ್ರು. ಅಂದ್ರೆ 4 ಗಂಟೆ ತನಕ ಅದ ರೀ ಸಾಲಿ ಅವ್ರದ್ದು. ಯಾಕಂದ್ರೆ ಇದು ಒಂದು ತಿಂಗಳು ಯಾಕೋ ಗೊತ್ತಿಲ್ಲ ರೀ, ಒಂದು ತಿಂಗಳು ಪೂರ್ತಿ 4 ಗಂಟೆ ತನಕ ಸಾಲಿ ಇದಂತ್ರಿ.
ಮಮ್ಮಿ ಅವತ್ತು ಮನೆಗೆ ಹತ್ತು ಕೂತಲ್ಲ.
ಹಾಗಾಗಿ ಟಿಫನ್ ಕಟ್ಬೇಕ್ರಿ. ಇಲ್ಲಿಕಂದ್ರೆ ಶನಿವಾರಕ್ಕೊಮ್ಮೆ ಟಿಫನ್ ಒಯ್ಯಲ್ರಿ. ಆದ್ರೆ ಇದು ಒಂದು ತಿಂಗಳ ಶನಿವಾರಕ್ಕೊಮ್ಮೆ ಫುಲ್ ಇಟ್ಟಾರಂತ್ರಿ ಸ್ಕೂಲ. ಅಸ್ಲ್ಯಾಕ ಅವನಿಗೆ ಟಿಫನ್ಕ ರೆಡಿ ಮಾಡ್ಬೇಕ್ರಿ ಈಗನ.
ಮಮ್ಮಿ ಅವತ್ತು ಸಾಲೆಗ ಮನೆಗೆ ಹತ್ತು ಕೂತದ.
ಇವತ್ತು 4ಕ್ಕೆ.
ಅದು ಸಲ್ಲನೆ ಬರ್ತದ ಮನೆಗೆ ಮನೆಯಿಂದ ಬಂದ ಮೇಲೆ.
4ಕ್ಕೆ ಅವನಿಗೆ ನೋಡ್ರಿ ಬಕ್ಕಿಗಳು ಅಂದ್ರೆ ಬಕ್ಕಿಗಳಾಗ್ಬಿಟ್ಟವು ಎಲ್ಲ ಕಡೆಗೆ. ಮೂಗಿಗೆ ಸಮೇತ ಬಕ್ಕಿ ಆಗ್ಯಾವ ನೋಡ್ರಿ, ಅಲ್ಲಿ ಕಾಣಿಸ್ತಿರ್ಬೋದ್ರಿ. ಮೂಗಿಗೂ ಬಕ್ಕಿ ಆಗ್ಯಾವ, ಕಾಲಿಗೆ ಬಕ್ಕಿ ಆಗ್ಯಾವ, ಎಲ್ಲ ಕಡೆಗೂ ಬಕ್ಕಿ ಆಗ್ಯಾವ್ರಿ.
ಇಲ್ಲಿ ಇಲ್ಲಿ ಕೋದ.
ಬಕ್ಕಿ ಆಗ್ಯಾದ್ರಿ ಅಲ್ಲಿನೂ.
ಮಮ್ಮಿ.
ನೋಡ್ರಿ ಇಲ್ಲೇ ಚಾ ಇಟ್ಟಿನಿ. ಬಟ್ಲಾಗ ತೊಂಬರಪ್ಪ ಚಾ ಸೋಸ್ದು ತಮ್ಮಪ್ಪ ಸಮ. ಈಗ ನೋಡ್ರಿ ಹಿಟ್ಟು ನಾದಿಟ್ಟಿನ್ರಿ ಚಪಾತಿಗೆ, ಯಾಕಂದ್ರೆ ಹೊಲಕ್ಕೆ ಬುತ್ತಿ ಒಯ್ತಾರ್ರಿ, ಅದಕ್ಕೆ ಹಿಟ್ಟು ಬಕ್ಕುಳ್ ನಾದೀನಿ. ಈಗ ಇದಕ್ಕೆ ಮ್ಯಾಲ ಮುಚ್ಚಿ ನೆನ್ಲಕ್ಕೆ ಇಡ್ತೀನಿ ರೀ. ಸಮೂಗ ಸಾಲಿ ಟಿಫನ್ಗೆ ಅಂತಂದ್ರೆ ಒಂದ ಟೊಮೆಟೊ ಹಣ್ಣು ಹಾಕಿ ಸ್ವಲ್ಪ ಸೇವ ಹಾಕಿ ಸೇವಾ ಟೊಮೆಟೊ ಬಜ್ಜಿ ಮಾಡೀನಿ ರೀ ಅವನಿಗೆ. ಮಿಕ್ಸ್ ಸೇವಾ ರೀ ಇವ ನೋಡ್ರಿ. ಗ್ಯಾಸ್ ಬಂದ್ ಮಾಡಿಬಿಡ್ತೇನೆ ರೀ. ಸೇವಾ ಹಾಕಿನಲ್ರಿ, ಸೇವಾ ಹಾಕಿದ್ಮೇಲೆ ಜಾಸ್ತಿ ಕುದ್ಸ್ಲಕ್ ಹೋಗ್ಬಾರ್ದ್ರಿ, ಬಂದ್ ಮಾಡ್ಬಿಡ್ಬೇಕು. ಈಗ ನೋಡ್ರಿ ಈ ಸಮೂಗ ವ್ಯಾನಿಗೆ ಕುಂದರ್ಸ್ಲಕ್ ಹೊಂಟೀನಿ ರೀ. ವ್ಯಾನ್ ಬಂದದಲ್ಲಿ ಇನ್ನೇನು ಒಂದು 2 ನಿಮಿಷ ಬರ್ತದೆ. ನಾವು ಬಂದೀವಿ ರೋಡಿನ ಸಮೀಪ. ಈಗ ಸಮೂಗ ವ್ಯಾನಿಗೆ ಕೂಡ್ಸ್ ಬರ್ತೀನಿ ರೀ. ಇವತ್ತು ಶನಿವಾರ. ಹಾಯ್ ಮಾಡಿ ಸಮು. ಇವತ್ತ ಶನಿವಾರ ಬಿಳಿ ಡ್ರೆಸ್ ಅದು ಹಾಕೊಂಡು ನಡ್ದ ನೋಡ್ರಿ ಸಮು. ಒಂದೆರಡು ವಾರ ಬಿಳಿ ಡ್ರೆಸ್ ಇರಲಿಲ್ಲ ರೀ, ಹಾಗೆ ಹೋಗಿದ್ದ. ಮತ್ತು ಮನ್ ತೊಗೊಂಬಂದಾರಿ ಅವ್ರ ಪಪ್ಪ. ನಡಿ ಬಸ್ ಬರ್ತದ ರೋಡಿಗೆ ನಡಿ. ಟಿಫನ್ ಮ್ಯಾಕ್ ಹಿಡ್ಕೋಪು ಬೈಕ್ ಕಡೆ. ಇಲ್ಲೇ ಬಾಜು ಹೊಲ್ದಂದ ಎರಡು ಹುಡುಗರಿಗೆ ಹಾಕ್ಯಾರ್ರಿ. ಅಲ್ಲಿ ಆ ಹೊಲಕ್ಕೆ ಹುಡುಗರಿಗೆ ತರ್ಲಾಕ್ ಹೋಗ್ಯದ್ರಿ. ವ್ಯಾನ್ ಬಂದದ, ಅಲ್ಲಿ ಹುಡುಗರಿಗೆ ತೊಗೊಂಬರಕ್ ಹೋಗ್ಯದ್ರಿ. ಅಲ್ಲಿ ನಾವು ಕಲ್ಲಂಗಡಿ ಹಾಕ್ತೇವಲ್ರಿ, ಆ ಕಲ್ಲಂಗಡಿ ಹಾಕಲ್ಲಿ ಮನಿ ಕಾಣಿಸ್ತದಲ್ರಿ. ಆ ಹೊಲದ ಬಲಕ್ಕಿ ಮನಿಯವ್ರದ ಎರಡು ಹುಡುಗರು ಬರ್ತಾರ್ರಿ, ಅದಕ್ಕೆ ಅಲ್ಲಿ ಕರ್ಕೊಂಬರಕ್ ಹೋಗ್ಯದ್ರಿ ವ್ಯಾನ್.
ಅಲ್ಲಿ
ಅಲ್ಲಿ ನಿಂತದ ನೋಡು.
ಮತ್ತು ನೋಡ್ರಿ ನಮ್ಮ ಸಂಬಂಧ ಸಾಲಿ ವ್ಯಾನ. ಅಲ್ಲಿ ದುಕಾನ್ ಬಲ್ಯಾಕಿಂದ ಒಬ್ಬ ಹುಡುಗಿ ಇರ್ತಾನೆ ರೀ, ದುಕಾನ್ದವ್ರ ಮಗ ಹೋತಾನ್ರಿ ಸಾಲಿಗೆ. ಅದಕ್ಕೆ ಮತ್ತೆ ಅಲ್ಲಿ ದುಕಾನ್ ಬಲ್ಯಾಕ ಒಂದು ಸ್ವಲ್ಪ ನಿಂದಿರ್ತದೆ ರೀ. ಅಲ್ಲಿ ನಮ್ಮ ಕಲ್ಲಂಗಡಿ ತೋಟದ ಬಲ್ಯಾಕಿಂದ ಇಬ್ರು ಹುಡುಗರು ಬರ್ತಾರೆ. ಮತ್ತು ಈ ದುಕಾನ್ದವ್ರದ ಒಬ್ಬ ಮಗ ಹೋತಾನ್ರಿ. ಅಲ್ಲಿ ನೋಡ್ರಿ ಅವನು ಕುಂದ್ರಲತ್ತನ ಕಾಣಿಸ್ತಿರ್ಬೋದು ನೋಡ್ರಿ. ಈಗ ನಮ್ಮ ಸಾಮಾನು ಬಲ್ಯಾಕ ಹೊಂಟದ ನೋಡ್ರಿ ವ್ಯಾನ. ಕೂಡ ಕುಂದ್ರು. ಈಗ ಹೋದು ನೋಡ್ರಿ ಸಾಮು. ಈಗ ಅಡ್ಗೆ ಮಾಡ್ಬೇಕ್ರಿ ನಾನು. ಇವತ್ತ ರೆಸಿಪಿ ಏನಪ್ಪ ಅಂತಂದ್ರಿ, ಬಿಸಿ ಬಿಸಿ ಚಪಾತಿ ಮಸಾಲ ಮಿರ್ಚಿ ಮಾಡ್ತೀನಿ ರೀ. ಮಸಾಲ ಮಿರ್ಚಿ ಮತ್ತು ಬಿಸಿ ಚಪಾತಿ. ಬರ್ರಿ ಹೆಂಗಿದ್ರ ಹೆಂಗೆ ಮಾಡೋದಂತ ಬಡ ಬಡ ಅಂತ ನೋಡಮ್ರಿ. ಸಾಮಾನು ಪೂರ್ತಿಯಾಕ ಚಪಾತಿ ಮಾಡಿ ಅವನಿಗೊಂದು ಟೊಮೆಟೊ ಪಲ್ಯ ಮಾಡಿ ಕಟ್ಟೀನಿ ಅವನಿಗೆ. ಯಾಕಂದ್ರೆ ಮಿರ್ಚಿ ಮಾಡ್ಲತ್ತೀನಲ್ರಿ, ಅವ ಅಂತ ಉಣಲ್ ಮಿರ್ಚಿ, ಅದಕ್ಕೆ ಅವನಿಗೆ ಟೊಮೆಟೊ ಪಲ್ಯ ಮಾಡಿದ್ರಿ. ರೀ ನೀರು ತುಂಬ್ಲಿಕತ್ತೀನಿ ರೀ. ಮೊದ್ಲ ಅಡ್ಗೆ ಮಾಡ್ಬೇಕಂತ ಅನ್ಕೊಂಡ್ರಿ, ಮತ್ತೆ ಲೈಟ ಹೋಗ್ಬಿಟ್ಟು ಅಂದ್ರೆ ಐತ್ರಿ. ಅರ್ಸ್ಲ್ಯಾಕ ನೀರಿಲ್ರಿ, ಸಿಂಟ್ಯಾಕ್ಸ್ನು ಖಾಲಿ ಆಗ್ಯದ, ಬ್ಯಾರಲ್ನು ಖಾಲಿ ಆಗ್ಯದ. ಅದಕ್ಕೆ ಮೊದ್ಲ ಬ್ಯಾರಲ್ ಹಚ್ಚಿನಿ ರೀ. ಬ್ಯಾರಲ್ಕ ಇವ ಬಳಸಕತ್ತವ್ರಿ, ಅವು ಕುಡಿಯಕ್ಕೆ ಇರ್ತಾವಲ್ರಿ. ಅರ್ಸ್ಲ್ಯಾಕ ಬ್ಯಾರಲ್ಕ್ ಮೊದಲು ನೀರು ಇವು ಪೈಪ್ನಾಗೆಲ್ಲ ನಿಂತು ನಿಂದಿರ್ತಾವ. ಇವ ಬ್ಯಾರಲ್ಕ್ ಹೋದ್ವು ಅಂತಂದ್ರೆ ಆಮೇಲೆ ಸಿಂಟ್ಯಾಕ್ಸ್ ಹಚ್ಬೇಕಂತೇಳಿ ಇಲ್ಲೇ ಹಚ್ಚಿ ನೋಡ್ರಿ. ಈಗ ಬ್ಯಾರಲ್ ತುಂಬಾನೇ ಸಿಂಟ್ಯಾಕ್ಸ್ ಹಾಕ್ತೀನಿ ರೀ. ನೋಡ್ರಿ ಇದು ಚಪಾತಿ ಸ್ವಲ್ಪ ಮಾಡಿ ತೆಗ್ದಾಡ್ರಿ ಅವ. ಚಪಾತಿ ಸಾಮಾನು ಪುರ್ತಕ ಅವನೇ ಮಾಡಿಡ್ರಿ. ಈಗ ನಾನು ಇದಿಟ್ಟು ಚಪಾತಿ ಮಾಡೇನ ಪಲ್ಯ ಮಾಡ್ತೀನಿ ರೀ. ಗಂಗಳ ಬಿದ್ದದ. ಈ ಚಪಾತಿ ಅವ ಮಾಡ್ಯಾಳ್ರಿ. ಈಗ ಇಲ್ಲೇ ಗ್ಯಾಸಿನ ಮ್ಯಾಗೆ ಮಾಡ್ತೀನಿ ರೀ. ಹೊರಗೆ ಮಾಡ್ಬೇಕಂತ ಅನ್ಕೊಂಡೆ, ಗಾಳಿ ಒಂದು ಭಾಳ ಜೋರು ಬಿಟ್ಟದ್ರಿ. ಈಗ ನೋಡ್ರಿ ಚಪಾತಿ ಮಾಡೋದಾಯ್ತು ರೀ. ಚಪಾತಿ ಮಾಡೋದಂತೂ ಆಗ್ಯದ. ಇಲ್ಲೇ ಶೇಂಗಾ ಬೀಜ ಹುರ್ಕೊಲತ್ತೀನಿ ರೀ ಒಂದು ನಾಲ್ಕು. ಹೆಚ್ಚು ಕಡೆಗೆ ಅಂತಂದ್ರೆ ಅನ್ನಕ್ಕೆ ಇಟ್ಟೀನಿ ರೀ. ನೋಡ್ರಿ ಮಸಾಲ ಮಿರ್ಚಿ ಮಾಡೋಕೆ ಗ್ಯಾಸಿನ ಮ್ಯಾಗ ಕಡಾಯಿ ಇಟ್ಟಿನಿ. ಇದಕ್ಕೆ ಎಣ್ಣೆ ಹಾಕೊತೀನಿ ರೀ. ಎಣ್ಣೆ ಬಂದು 1-1.5 ಚಮಚ ಆಗೋಷ್ಟು ಹಾಕೊಂಡೇನಿ ರೀ. ಎಣ್ಣೆ ಕಡಿಮೆ ಹಾಕೊಂಡೇನಿ ರೀ, ಯಾಕಂದ್ರೆ ಮುತ್ಯಾಗ ಕೆಮ್ಮಿಸ್ತವೆ ರೀ. ಅದಕ್ಕೆ ಎಣ್ಣೆ ಸ್ವಲ್ಪ ಹಾಕೀನಿ ರೀ. ಈಗ ಎಣ್ಣೆ ಸ್ವಲ್ಪ ಬಿಸಿ ಆಗ್ಬೇಕು ರೀ. ಈಗ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಉಳ್ಳಾಗಡ್ಡಿ ಹಾಕೊಲತ್ತೀನಿ ರೀ. ಸಣ್ಣ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ರೀ. ಈ ಉಳ್ಳಾಗಡ್ಡಿಗಳ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಹಂಗೆ ಫ್ರೈ ಮಾಡ್ಕೊತೀನಿ ರೀ. ಮೆಣಸಿನ್ಕಾಯಿಗಳು ನೋಡ್ರಿ, ಇವ ದೊಡ್ಡ ಮೆಣಸಿನ್ಕಾಯಿ ರೀ. ಯಾವ ರೀತಿ ಕಟ್ ಮಾಡಿ ಅಂದ್ರೆ ಒಂದ್ರೊಳಗೆ ಎರಡು ಭಾಗ ಮಾಡೀನಿ ರೀ. ಮಾಡಿ ಈ ರೀತಿ ಒಂದು ಸ್ವಲ್ಪ ತುಂಬಿಟ್ಟಿನಿ ರೀ. ಯಾಕಂದ್ರೆ ಮಸಾಲ ಮಿರ್ಚಿ ಮಾಡಕತ್ತಿ ಸಲ್ಯಾಕ ಈ ರೀತಿ 4 ಭಾಗವಾಗಿ ಕಟ್ ಮಾಡ್ಕೊಂಡಿನಿ ರೀ ಮಿರ್ಚಿನ. ಅಂದ್ರೆ ಇವಾಗ ಎಣ್ಣೆ ಬದ್ನಿಕಾಯಿ ಮಾಡೋಕ್ಕೆಲ್ಲ ಕಟ್ ಮಾಡ್ತೀವಲ್ಲ ರೀ, ಸೇಮ್ ಅದೇ ರೀತಿನೇ ಕಟ್ ಮಾಡ್ಕೊಂಡಿನಿ ರೀ ಮಿರ್ಚಿ.
ನೋಡ್ರಿ, ಒಂದ್ರೊಳಗೆ ಎರಡೆರಡು ಭಾಗ ಮಾಡೀನಿ ರೀ ನಾನು, ಕಾಣಿಸ್ತಲ್ರಿ. ಯಾಕಂದ್ರೆ ಭಾಳ ಉದ್ದಕ್ಕೆ ಇರ್ತಾವ್ರಿ ಇವ, ಅದಕ್ಕೆ ಎರಡೆರಡು ಭಾಗ ಮಾಡಿ ಇದೊಂದು ಹಣ್ಣು ಆಗ್ಬಿಟ್ಟದ ನೋಡ್ರಿ. ತಂದ್ರೆ 2-3 ದಿವಸ ಆಯ್ತು ರೀ ಮಾಡೇ ಇಲ್ಲ ಇವಕ್ಕೆ. ನೋಡ್ರಿ, ಉಳ್ಳಾಗಡ್ಡಿ ಸ್ವಲ್ಪ ಗೋಲ್ಡನ್ ಕಲರ್ ಫ್ರೈ ಆಗ್ಯಾವ್ರಿ, ಇನ್ನೊಂದು ಸ್ವಲ್ಪ ಫ್ರೈ ಅಲ್ರಿ. ನೋಡ್ರಿ, ಉಳ್ಳಾಗಡ್ಡಿ ಇಷ್ಟ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ನಾನು ಇಲ್ಲಿ ಟೊಮೆಟೊ ಹಣ್ಣು, ಒಂದು ಟೊಮೆಟೊ ಹಣ್ಣು ಹಾಕೊಂಡೀನಿ ರೀ. ಈಗ ಟೊಮೆಟೊ ಹಣ್ಣು ಹಾಕೀನಿ ಮತ್ತು ಉಳ್ಳಾಗಡ್ಡಿ ಇವೆರಡು ಫ್ರೈ ಆದ್ಮೇಲೆ ಇದಕ್ಕೆ ಇವು ಮಿರ್ಚಿ ಹಾಕೊಳಮ್ರಿ. ಮಿರ್ಚಿ ಹಾಕೊಂಡು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಮ್ರಿ. ಒಂದು ಮಿರ್ಚಿ ಹಾಕೊಂಡ್ಮೇಲೆ ಸ್ವಲ್ಪ ತಿರುವಂಬ್ರಿ. ಸ್ಟೀಲಿನ ಬೊಗಣಿಗಳದಾಗ ಜಲ್ದಿನೂ ಹೊತ್ತಿ ಬಿಡ್ತಾವ್ರಿ. ಏನಾದ್ರು ಜಿಲಾಟಿನ್ ಬೊಗಣಿ ಅಂತಾಗನ ಭಾಳ ಚಲೋ ನೋಡ್ರಿ. ಸ್ಟೀಲಿನ ಪಾತ್ರೆ ಅಂತೂ ಭಾಳ ಜಲ್ದಿ ಹೊತ್ತೇ ಬಿಡ್ತಾವ್ರಿ ಎಣ್ಣೆ. ಸ್ವಲ್ಪ ಗ್ಯಾಸ್ ಫ್ಲೇಮ್ ಹೈ ಮಾಡಿಬಿಟ್ರೆ. ಈಗ ನೋಡ್ರಿ, ಎಣ್ಣೆಯಾಗ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣಿನ ಜೊತೆ ಈ ರೀತಿ ಫ್ರೈ ಆಗ್ಬೇಕ್ರಿ ಜರ. ಈಗ ನೋಡ್ರಿ, ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪನ್ನು ಹಾಕೊಂಡೇನ್ರಿ. ಮತ್ತು ಖಾರ ಅಂತಂದ್ರೆ ಹಸಿ ಮೆಣಸಿನ್ಕಾಯಿ ಏನು ಮಾಡೀನಿ ಅಂತಂದ್ರೆ ಒಂದು ಸ್ವಲ್ಪ ಹುರಿದೀನಿ ರೀ, ಹುರಿದ್ಬಿಟ್ಟ ಹಾಕೊಂಡೇನ್ರಿ. ಸ್ವಲ್ಪ ಅರ್ಶಿಣ ಪುಡಿ ಹಾಕೊಂಡ್ಬಿಡ್ತೀನಿ ರೀ. ಈಗ ಉಪ್ಪು, ಅರಿಶಿಣ, ಖಾರ ಇದಿಷ್ಟು ಹಾಕೀನಿ ರೀ. ಸ್ವಲ್ಪ ಸ್ವಲ್ಪ ಮನೆಯೊಳಗೆ ಕುಟ್ಟಿರೋ ಗರಂ ಮಸಾಲ ಪುಡಿ ಮತ್ತು ಶೇಂಗಾ ಬೀಜ ಹುರಿದ ಸಣ್ಣಗೆ ಕಲ್ನ್ಯಾಗ ಜಜ್ಜಿ ತೊಗೊಂಡೇನ್ರಿ. ಈಗ ಇದಕ್ಕೆ ನೀರನ್ನು ಹಾಕೊಳಮ್ರಿ ಕುದಿಲಕ್ಕ. ಕೈ ಹುರಿದ ಕಲ್ನ್ಯಾಗ ಕುಟ್ಟಿದ್ನಲ್ರಿ, ಆ ಕಲ್ಲ ತೊಳೆದ್ಬಿಟ್ಟು ನೀರು ಹಾಕೊಳತ್ತೀನಿ ರೀ, ಯಾಕಂದ್ರೆ ಅದಕ್ಕೆ ಖಾರ ಹತ್ತಿತ್ತಲ್ರಿ. ಈಗ ಇದಿಷ್ಟು ನೀರನ್ನು ಹಾಕಿನ್ರಿ. ಈಗ ಒಂದು ಸಾರಿ ತಿರುವಿ ಕುದಿಲಿಕ್ಕೆ ಬಿಟ್ಬಿಡಮ್ರಿ. ತಿರುಗಿ ಬಿಟ್ಟು ಅಂದ್ರೆ ಮಸಾಲ ಮಿರ್ಚಿ ಕುದ್ಮೇಲೆ ನೋಡ್ರಿ ನೀವು ಹೆಂಗೆ ಕಾಣಿಸ್ತದೆ ಅಂತೇಳಿ, ಭಾಳ ಅಂದ್ರೆ ಭಾಳ ಭಾರಿಯಾಗಿ ಕಾಣಿಸ್ತದೆ ರೀ. ಈಗ ಕುದಿ ತಕ ನೋಡಿದ್ರೆ ಹೆಂಗೆ ಕಾಣಿಸತ್ತೆ, ಅದ್ರ ಕುದ್ಮೇಲೆ ನೋಡ್ರಿ ನೀವು ಇದ್ರದ್ದು ಕಲರ್ ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತದೆ ರೀ.
ಸುಮ್ಮನೆ ಬಾ ಮುತ್ಯಾವ್.
ಚಪಾತಿ ಉಂಟೇನಪ್ಪ, ಚಪಾತಿ ಉಂಟೇನು? ಹೆಂಗೆ ಹೆಂಗೆ ಅಳ್ಳು.
ಹೊಲ ಚಪಾತಿ ಉಣಲ್ಲ ಮತ್ತೆ ಓನ್ ಅಂತೀರಿ, ಓನ್ ಅಂತೀರಿ ಬಂಗಾರಿ? ನಿದ್ದೆ ಆಗಿಲ್ಲ ನಕ್ಕಿ.
ಜಲ್ದಿನೇ.
ಆಯ್ತು ಪಲ್ಯ. ನಾ ಪಲ್ಯ ಹಚ್ಕೊಲಿ, ನಾ ಉಳಿಯಮ್ಮು.
ಏ ಅಪ್ಪ.
ಬಾಳಿ ದೆಬ್ಬಿ ಉಚ್ಚಕತ್ತಾನ ಅದು ಬೆತ್ತಾಗ ಹಚ್ಬೇಕಂತ ಹುಚ್ಚಲದವು. ಚಪಾತಿ ಅಜ್ಜಿ ಕೊಡು, ಅಜ್ಜಿ ಕೊಡು, ತಗೋ ಕೊಟ್ಟು ಬಾ ಅಜ್ಜಿ. ಅತ್ತ ಅಜ್ಜಿ ತಗೋ, ಚಪಾತಿ ಕೊಡು. ಕೊಟ್ಟಿಯಮ್ಮ ಅಜ್ಜಿಗೆ. ಬರ್ರಿ, ಮಸಾಲಾ ಮಿರ್ಚಿ ಮತ್ತ ಬಿಸಿ ಬಿಸಿ ಚಪಾತಿ ಊಟ ಮಾಡಮ್ರಿ. ಹಾಯ್ ಮಾಡ್ ಸಮೃದ್ಧಿ, ಹಾಯ್. ಆಕಿಗೆ ಅಳು ಬಂದಿದ್ರು ಒಂದ್ ಸ್ವಲ್ಪ ಅಳ್ಳುಗ್ತಾಳ್ರಿ ಯಾಕೋ.
ನೋಡ್ತಾವ.
ಹಾಯ್ ಮಾಡಿದ್ಪ್ಲೆ ನೋಡ್ಲಿಕ್ತಾಳ್ರಿ ಕಡೆ. ಲಮ್ಮು ಮುತ್ಯ ಬರ್ಲಿಲ್ಲ ಅಲ್ಲಿ. ಬನ್ನಿ ಮುತ್ಯ. ತಾತ ಹೊಂಟನ ಸಮೃದ್ಧಿ ಉಳುಕು.
ಆಗಿಲ್ಲ.
ಹ್ಮ್ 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 ಯಾಕಮ್ಮ? ಅಜ್ಜಿ ಪಲ್ಯ ಹಚ್ಚು, ಚಪಾತಿ ಕುಡಿದ ಅಜ್ಜಿ. ಅಜ್ಜಿ ಕೊಡು, ತಾತ ಕೊಡು, ಅಜ್ಜಿ ಕೊಡು, ಅಜ್ಜಿ ಕೊಡು, ತಾತ ಕೊಡು.
ತೆಗಿಯೋ ನಾನು.
ಎಲ್ಲ ತಾತ ಒಂದ್ ಕೊಡು, ತಾತ ಮೆತ್ತನ್ ಕೊಡು. ಮ್ಯಾಗಿನ ಬಿರ್ಸಾಗಿರ್ತಾವ, ಗಾಳಿ ತುಂದ ಚಪಾತಿ ಇಡ್ತಕ. ನಮ್ ಸಮೃದ್ಧಿ ಚಪಾತಿ ಕೊಡ್ದ ಅಂತ ಬಾ ಮತ್ತೆ.
ಯಾರ ಯಾರು ಬಂದ್ರ?
ನೀರು.
ಬರಲ್ಲ.
ತಾತ ಚಪಾತಿ ನೀರ್ ಕೈ ತಗೊಂಬರ್ತಾನ. ಇವ ನೀರ ಇರ್ತಾಳೆ. ತಾತ ಕೈ ತಗೊಂಡ್
ಫ್ಯಾಕ್ಟ್ರಿ ಬಂತಾವ.
ಹಾಂ.
ಕೇಳ್ತೀಯ?
ನೋಡ. ಅವ್ರ ಪಾಪ ಬಂದ ಯಾಕ್ರಿ ಬಂದ ನಮ್ಮ ಪಾಪ ಬಂದ ನೋಡು. ಯಾರು ಬಂದ್ರ? ಯಾಕ್ರಿ ಯಾರು ಬಂದ್ರ?
ಗಾಡಿ ಬಿಟ್ಟು.
ಚಪಾತಿ ಪಲ್ಯ ಉಣ್ಸಿ, ಪಲ್ಯ ಹಚ್ಚು, ಪಲ್ಯ ಹಚ್ಚು. ಆ ಕೊಡುತ್ತೀರಮ್ಮ.
ಕಾಲು ಬ್ಯಾನೆ ಕಾಲು ಬ್ಯಾನೆ ತಂಪಾಗ್ಯದ.
ತಾತ ಚಪಾತಿ ಕೊಡು. ತಾತ ಚಪಾತಿ, ಚಪಾತಿ ಕೊಡು.
ಈಗ ಹೆಂಗೆ ಕೊಡ್ತಿ?
ತಾತ ಚಪಾತಿ ಕೊಡು. ತಾತ ಮೆತ್ತನ್ ಕೊಡ್ತಿ, ಮೆತ್ತನ್ ಚಪಾತಿ. ತಾತ ಮೆತ್ತನ್ ಚಪಾತಿ ಕೊಡ್ತೀರಿ.
ಹ್ಞೂ.
ತಾತ ಚಪಾತಿ ಕೊಡಮ್ಮ. ತಾತ ಕೊಡು.
ಹೌದಪ್ಪ.
ಕೈ ತಾತ ಕೊಡು, ಕೊಡು, ಕೊಡು.
ಅದ ಚಪಾತಿ ಕೊಟ್ಟಿರಿ ಸಮೃದ್ಧಿ? ಅದ ಕೊಟ್ಟೆ ನಮ್ಮ ಚಪಾತಿ ಅಜ್ಜಿ ಕೊಟ್ಟಿದಿ. ಈಗ ನೋಡ್ರಿ ಊಟ ಮಾಡೋದಾಗ್ಯದ್ರಿ. ಆದ್ಮೇಲೆ ಇಲ್ಲೇ ನೋಡ್ರಿ ತೊಗರಿ ಚನ್ನಿ ಮಾಡ್ಲಿಕತ್ತೀನಿ ರೀ. ಬಿತ್ಲಕ ಬೀಜ ಕಮ್ಮಿ ಬೀಳ್ತಾವಂತ್ರಿ ಒಂದ್ ದಿವಸ. ಅದಕ್ಕೆ ಯಜಮಾನ್ರು ಮತ್ತೆ ಚನ್ನಿ ಮಾಡಂದ್ರಿ. ಯಾಕಂದ್ರೆ ಇದ್ರೊಳಗೆ ನೋಡ್ರಿ ಇಂಥವ ಬ್ಯಾಳಿ ಕಡ್ಡಿ ಎಲ್ಲ ಅವಲ್ರಿ ಇವ. ಅದಕ್ಕೆ ಜಲ್ದಿ ಇಡ್ಲಿಕತ್ತೀನಿ ರೀ. ಅವ ಜಲ್ದಿ ಹಿಡ್ದು ಇಟ್ಟಿವಲ್ರಿ, ಅವೆಲ್ಲ ಖಾಲಿಗ್ಯಾವ್ರಿ. ಇಲ್ಲೆಲ್ಲ ನೋಡ್ರಿ ಅವೆಲ್ಲ ಇಷ್ಟು ಜಲ್ದಿ ಹಿಡ್ದು ಇಟ್ಟಿದೇವ್ರಿ, ಎಲ್ಲ ಖಾಲಿ ಆಗಿಬಿಟ್ಟಾವ ಇವು ಅವರಿ. ಅಂದ್ರೆ ಬೇರೆ ಬೇರೆ ಬೀಜ ಒಂದೊಂದು ಹೊಲಕ್ಕೆ ಒಂದೊಂದು ಬೇರೆ ಬೇರೆ ಬೀಜ ಹಾಕ್ತಾರಲ್ರಿ. ಹಂಗಾಗಿ ಇವು ಬೀಜ ಬೇರೆದು ಅವರಿ. ಅದಕ್ಕೆ ಜಲ್ದಿ ಹಿಡಿ ಅಂತಂದ್ರೆ ಯಜಮಾನ್ರು. ಅದಕ್ಕೀಗ ಊಟ ಮಾಡಿ ಬಂದ್ಮೇಲೆ ಈಗ ತೊಗರಿ ಜಲ್ದಿ ಹಿಡ್ಲಿಕತ್ತೀನಿ ನೋಡ್ರಿ. ಒಂದು ಎರಡು ಬುಟ್ಟಿ ಹಸ್ರು ಮಾಡ್ಕೊಡ್ತೀನಿ ರೀ. ಒಂದು 15-20 ಸೇರು ಹಸ್ರು ಮಾಡಂತ ಹೇಳ್ರಿ. ಈಗ ಹಸ್ರು ಮಾಡಿಕೊಡ್ತೀನಿ ರೀ ಅವ್ರಿಗೆ. ನಾ ಬಟ್ಟೆ ಒಗಿಬೇಕು, ದನಗಳು ಕಟ್ಟಿ ಬರಬೇಕು, ನಾ ಎಲ್ಲ ಕೆಲಸ ಹಂಗೆ ಅದ ರೀ. ಯಾಕಂದ್ರೆ ಬಿತ್ಲಕತ್ತಾರ ಬೀಜ ಕಂಬಿಳ್ತಾವ ಅಂತೇಳಿ ಮೊದ್ಲಿಗೆ ಮಾಡಿಕೊಟ್ಟ ಆಮೇಲೆ ದನ ಕರ ಕಟ್ಟೋದ್ರೈತಿ ಅಂತೇಳಿ ಇವಾಗ ಹಸನ್ ಮಾಡ್ಲತ್ತೀನಿ ನೋಡ್ರಿ. ಈಗ ಇಷ್ಟು ಚೆನ್ನಿ ಮಾಡೀನಿ ರೀ. ಬ್ಯಾಳಿ ನೋಡ್ರಿ ಜಲ್ದಿ ಹಿಡಿದ್ರೆ ಇಂಥವು ಬ್ಯಾಳಿ ಬೀಳ್ತಾವ್ರಿ ಅಷ್ಟು. ಯಾಕಂದ್ರೆ ಕಟ್ಟಿಂಗ್ ಮಿಷಿನ್ ಮಾಡಿರ್ತೇವಲ್ರಿ, ಹಾಗಾಗಿ ಈ ರೀತಿ ಬ್ಯಾಳಿಗಳು ಬರ್ತಾವ್ರಿ ಕಟ್ಟಿಂಗ್ ಮಿಷಿನ್ ಮಾಡಿದ್ರೊಳಗೆ. ನೋಡ್ರಿ ಇದ್ರಾಗ ಎಷ್ಟು ಬೆಳೆ ಅವ ಅದ. ಇವು ಜಲ್ದಿ ಹಿಡ್ದೀವಿ ನೋಡ್ರಿ, ಎಷ್ಟು ಚಂದಾಗ್ಯಾವ. ಇಲ್ಲಿ ನೋಡ್ರಿ ನಮ್ಮ ಸಮು ಬಂದು ನೋಡ್ರಿ ಈಗ ಸಾಲಿಗೆ ಹೋಗಿ ಅವ್ರ ಅಣ್ಣಗ ಹಾದಿಗೆ ಕೋತ ನಿಂತಾಳ ನೋಡ್ರಿ ನಮ್ಮ ಸಮೃದ್ಧಿ.
ಆಕೆ ಹಲ್ಲೆ ಅಣ್ಣ
ಇಲ್ಲಿ ಬಂದು ನೋಡ್ರಿ ಎಷ್ಟು ನಗ್ಲಿಕತ್ತಾಳ ನೋಡ್ರಿ ನಮ್ಮ ಸಮೃದ್ಧಿ. ಅವ್ರ ಅಣ್ಣ ಬಂದ ತಕ್ಷಣ ಅವ್ರ ಅಣ್ಣ ಕರ್ಲಿಕ್ಕೆ ಹೋಗ್ಯಾಡ್ರಿ ಅಲ್ಲಿ ಎದರ.
ಅವ್ರ ಅಣ್ಣ ಅಕ್ಕ ಖುಷಿ ಅದ.
ಬಾ ಮು ಸಾಕೋಸ್ ಬಾ ಹೊಂಟಾಳ ನೋಡ್ರಿ ನಮ್ಮ ಸಮೃದ್ಧಿ.
ನೀ ತಂಗಿ ಹೊಂಟದ ಅದ್ರ ಈ ಕಡೆ ಬರೋ ಕಾಕಿನ ಬಲ್ಲಿ ಹೋಗಿ ಭೇಟಿ ಆಗಿ ಬರ್ಬೇಕು.
ನೋಡು ಸಮು ತಂಗಿ ಹೊಂಟಾಳ, ನೀನು ಕರ್ಕೊಂಡ್ ಬರ್ಲಾಕ್ ಬಂದಾಳಕಿ, ನೀ ಅಂತ ಆಕಿ ಬಿಟ್ಟೆ ಹೊಂಟಿದಲ್ಲ ನೋಡು. ಬೇದ್ದಳು ನೋಡ್ರಿ. ಬಾ ಮು, ಎದ್ ಬಾ ಎದ್ ಬಾ ಎದ್ ಬಾ ಎದ್ ಬಾ ಹೋಮು.